ಶ್ರೀ ಅಯ್ಯಪ್ಪ ಸ್ವಾಮಿಯ 108 ಶರಣು ಘೋಷಗಳು. ಓಂ ಶ್ರೀ ಸ್ವಾಮಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಹರಿಹರ ಸುತನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಆಪದ್ಬಾಂಧವನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅನಾಥರಕ್ಷಕನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅನ್ನದಾನ ಪ್ರಭುವೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅಯ್ಯಪ್ಪನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅರ್ಯಾಂಗ ಅಯ್ಯನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅಚ್ಚನ್ ಕೋವಿಲರಸೇ ಶರಣಂ ಅಯ್ಯಪ್ಪ. ಕುಳತು ಪುಲೈ ಬಾಲಕನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಎರುಮೇಲಿ ಧರ್ಮಶಾಸ್ತ್ರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವಾವರು ಸ್ವಾಮಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕನ್ನಿಮೂಲ ಮಹಾಗಣಪತಿ ಭಗವಾನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ನಾಗರಾಜನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಮಾಲಿಕಾಪುರತ್ತಮ್ಮದೇವಿ ಲೋಕಮಾತಾವೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕರುಪ್ಪ ಸ್ವಾಮಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಸೇವಿಪ್ಪವರ್ಕಾನಂದ ಮೂರ್ತಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕಾಶಿವಾಸಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಹರಿದ್ವಾರ ನಿವಾಸಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ರಂಗಪಟ್ಟಣ ವಾಸಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕರುಪ್ಪತ್ತೂರ್ ವಾಸಿಯೇ ಶರಣಂ ಅಯ್ಯಪ್ಪ. ಪಾಲಮೂರು ಧರ್ಮಶಾಸ್ತ್ರನೇ ಶರಣಂ ಅಯ್ಯಪ್ಪ. ಸದ್ಗುರು ನಾಥನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವಿಲ್ಲಾಳಿ ವೀರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಧರ್ಮಶಾಸ್ತ್ರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವೀರಮಣಿಕಂಚನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಶರಣು ಘೋಷ್ಪ್ರಿಯನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕಾಂತಮಲೈ ವಾಸನೆ ಶರಣಂ ಅಯ್ಯಪ್ಪ. ಓಂ ಶ್ರೀ ಪೋನ್ನಂಬಲ ವಾಸನೆ ಶರಣಂ ಅಯ್ಯಪ್ಪ. ಓಂ ಶ್ರೀ ಪಂದಳ ಶಿಶುವೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಪಂದಳ ರಾಜ್ಕುಮಾರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವಾವರಿನ ತೋಳನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಮೋಹಿನಿ ಸೂತನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕನ್ಕಂಡ ದೈವನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕಲಿಯುಗ ಪ್ರವಾಹನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಸರ್ವರೋಗ ನಿವಾರಣೆ ಧನ್ವಂತರಿ ಮೂರ್ತಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಮಹಿಷಿ ಮರ್ದನನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಪೂರ್ಣ ಪುಷ್ಕಳನಾಥನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವನ್ಪುಲಿ ವಾಹನನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಭಕ್ತವತ್ಸಲನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಭೂಲೋಕನಾಥನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಐಂದುಮಲೈ ವಾಸನೆ ಶರಣಂ ಅಯ್ಯಪ್ಪ. ಓಂ ಶ್ರೀ ಶಬರಿಗಿರೀಶನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಇರುಮುಡಿ ಪ್ರಿಯನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅಭಿಷೇಕ ಪ್ರಿಯನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವೇದಪೊರುಳೇ ಶರಣಂ ಅಯ್ಯಪ್ಪ. ಓಂ ಶ್ರೀ ನಿತ್ಯ ಬ್ರಹ್ಮಚಾರಿನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಸರ್ವಮಂಗಳದಾಯಕನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವೀರಾದಿ ವೀರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಓಂಕಾರ ಪೊರುಳೇ ಶರಣಂ ಅಯ್ಯಪ್ಪ.
ಓಂ ಶ್ರೀ ಆನಂದರೂಪನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಭಕ್ತಚಿತ್ತಾದಿವಾಸನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಆಶ್ರಿತ ವತ್ಸಲನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಭೂತ ಗಣಾಧೀಶನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಶಕ್ತಿರೂಪನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಶಾಂತಮೂರ್ತಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ 18ஆம் ಪಡಿ ಅಧಿಪತಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಮದಗಜ ವಾಹನನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಋಷಿಕುಲ ರಕ್ಷಕನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವೇದಪ್ರಿಯನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಉತ್ತರಾನಕ್ಷತ್ರ ಜಾತಕನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ತಪೋಧನನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಎಂಗಳ ಕುಲದೈವವೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಜಗನ್ಮೋಹನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಮೋಹನ ರೂಪನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಮಾಧವಸುತನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಯದುಕುಲ ವೀರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಮಾಮಲೈ ವಾಸನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಷಣ್ಮಖ ಸೋದರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವೇದಾಂತ ರೂಪನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಶಂಕರ ಸುತನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಶತ್ರು ಸಂಹಾರಿನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಸದ್ಗುಣ ಮೂರ್ತಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಪರಾಶಕ್ತಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಪರಾತ್ಪರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಪರಂಜ್ಯೋತಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಹೋಮ ಪ್ರಿಯನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಗಣಪತಿ ಸಹೋದರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕಟ್ಟಾಳ ವೇಷಧಾರಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ವಿಷ್ಣು ಸುತನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಸಕಲಕಲಾವಲ್ಲಭನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಲೋಕ ರಕ್ಷಕನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅಮಿತ ಗುಣಾಕರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅಲಂಕಾರ ಪ್ರಿಯನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕನ್ನಿ ಮಾರೈ ಕಪ್ಪವನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಭುವನೇಶ್ವರನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಮಾತಾಪಿತ ಗುರುದೈವನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಪಂಪಾ ವಾಸನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅಳುದಾ ನದಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅಳುದಾಮೇಡೆ ಶರಣಂ ಅಯ್ಯಪ್ಪ. ಓಂ ಶ್ರೀ ಕಲ್ಲಿಡುಂ ಕುಂಡ್ರೆ ಶರಣಂ ಅಯ್ಯಪ್ಪ. ಓಂ ಶ್ರೀ ಕರಿಮಲೈ ಏಟ್ರಮೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕರಿಮಲೈ ಇರಕ್ಕಮೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಪೆರಿಯಾನ ವಟ್ಟಮೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಶಿರಿಯಾನ ವಟ್ಟಮೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಪಂಬಾನದಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಪಂಬೈಲ್ ಸ್ನಾನವೇ ಶರಣಂ ಅಯ್ಯಪ್ಪ. ಓಂ ಶ್ರೀ ನೀಲಿಮಲೈ ಏಟ್ರಮೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಅಪ್ಪಾಚಿ ಮೇಡೆ ಶರಣಂ ಅಯ್ಯಪ್ಪ. ಓಂ ಶ್ರೀ ಶಬರಿ ಪೀಠವೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಶರಂಗುತ್ತಿ ಅಲೆ ಶರಣಂ ಅಯ್ಯಪ್ಪ. ಓಂ ಶ್ರೀ ಭಸ್ಮಕುಳವೇ ಶರಣಂ ಅಯ್ಯಪ್ಪ. ಓಂ ಶ್ರೀ 18ஆம் ಪಡಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಭಸ್ಮಾಭಿಷೇಕ ಪ್ರಿಯನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಕರ್ಪೂರ ಪ್ರಿಯನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ದಿವ್ಯ ಮಕರ ಜ್ಯೋತಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಹುಲಿ ಏರಿ ಬಂದವನೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಮಣಿಕಂಠ ಸ್ವಾಮಿಯೇ ಶರಣಂ ಅಯ್ಯಪ್ಪ. ಓಂ ಶ್ರೀ ಹರಿಹರ ಸುತಾನಂದ ಚಿತ್ತನ್ ಅಯ್ಯನಯ್ಯಪ್ಪ ಸ್ವಾಮಿಯೇ ಶರಣಂ ಅಯ್ಯಪ್ಪ.